ಡಿಮ್ಯಾಂಡ್ ಅನ್ನು ಇಟ್ಟಿದ್ರಿ, ಕನಿಷ್ಠ ವೇತನ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ತರ ಹತ್ತಾರು ಬೇಡಿಕೆಗಳು ಇಟ್ಬಿಟ್ಟಿದೆ. ಒಂದು ಮನವಿ ಪತ್ರವನ್ನು ನಾವು ಕೊಡ್ತಾ ಇದ್ರಿ.
ಸುಮಾರು ಮೂವತ್ತು ಅಂಶಗಳನ್ನು ಒಳಗೊಂಡಂತೆ ಕೆಲವೊಂದು ಪಂಚಾಯಿತಿಯಲ್ಲಿ ಮಾತ್ರ ಕೊಟ್ಟಿದ್ದಾರೆ.
ಬರಲಿ ಗ್ರಾಮ ಪಂಚಾಯತಿ ನೌಕರರ ಹೋರಾಟಕ್ಕೆ ಜಯವಾಗಲಿ, ಗ್ರಾಮ ಪಂಚಾಯತಿ ನೌಕರರ ಬೇಡಿಕೆಗಳು ಈಡೇರಲಿ. ಕೆಲಸದಿಂದ ತೆಗ್ದಿದ್ದಾರೆ, ಕೇಸ್ಗಳು ಹಾಕಿದ್ರೆ ನಡೆಸ್ತಾ ಇದ್ದೀರಿ, ಯಾಕೆ ತೆಗಿತಾರೆ? పోయిన ఎలక్షన్లో వాడు నాకు ఓటేయలేదురా, ఏమని పరంగా నాకు ఆపోజిట్ అని పరంగా ఉండే, ఇప్పుడు నేను మెంబర్గా గెలిచిండాను, వాడిని తీసేస్తాను, ఇదే పని. అయ్యో మీ ఊర్లో కరెంట్ లేదయ్యా, మీ ఊర్లో రోడ్డు లేదయ్యా, మీ ఊర్లో ప్రాబ్లం ఉంది, దాన్ని చూసేలేదు. ಅರ್ಥ ಆಯ್ತಲ್ಲ? ಆ ಕಾರಣಕ್ಕೆ ಇವತ್ತು ಗ್ರಾಮ ಪಂಚಾಯತಿ ನೌಕರಿಗೆ ಇವತ್ತೇನು ಗ್ರಾ ಬಾಕಿ ಇದೆ ಗ್ರಾಚ್ಯುಟಿ, ಅದನ್ನು ಕೊಡಬೇಕು ಅಂತ ಇವತ್ತು ಅಪ್ರೂವಲ್ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ದೊಡ್ಡ ಹೋರಾಟಗಳನ್ನು ಮಾಡಿದ್ರಿ. ಕಾಮ್ರೇಡ್ ಮಾರುತಿ ಮಾನ್ಪಡೆಯವರು, ನಾವು ಮಾನ್ ಮಾನ್ಪಡೆಯವರು ನಾವೆಲ್ಲ ಉಪವಾಸ ಕೂತಿದ್ರಿ ಬೆಂಗಳೂರಲ್ಲಿ ಏಳು ದಿನ. ಕಾಯಮಾತಿ ಆಗ್ಬೇಕು, ಕನಿಷ್ಠ ವೇತನ ಆಗ್ಬೇಕು ಅಂತ ಹೇಳ್ಬಿಟ್ಟಿದೆ. ಇವತ್ತು ಅಪ್ರೂವಲ್ ಆಗಿ ಸುಮಾರು ಎರಡು ಮೂರು ವರ್ಷಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದೀರಿ. ರಾಜ್ಯ ಗ್ರಾಮ ಪಂಚಾಯತ್ ನೌಕರ ಸಂಘ ಮುಳಬಾಗಿಲು ತಾಲೂಕು ಸಮಿತಿಯಿಂದ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಸರ್ವೇಶ್ ಸಾಹೇಬ್ರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ರಿ. ಅದರಲ್ಲಿ ಪ್ರಮುಖವಾಗಿ ಅಪ್ರೂವಲ್ ಆಗ್ಬೇಕು ಅನ್ನುವಂಥದ್ದನ್ನ ಡಿಮ್ಯಾಂಡ್ ಅನ್ನು ಇಟ್ಟಿದ್ರಿ. ಅಪ್ರೂವಲ್ ಅಂತ ಹೇಳಿದ್ರೆ ಸುಮಾರು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ, ಜಿಲ್ಲಾ ಪಂಚಾಯತಿಂದ ಅನುಮೋದನೆ ಆಗಿರೋದಿಲ್ಲ. ಆ ಫೈಲ್ಗಳು ಗ್ರಾಮ ಪಂಚಾಯತಿಯಲ್ಲಿ ಉಳ್ಕೊಂಡಿದ್ದಾವೆ, ಕೆಲವು ಫೈಲ್ಗಳು ಜಿಲ್ಲಾ ಪಂಚಾಯತಿಯಲ್ಲಿ ಉಳ್ಕೊಂಡಿದ್ದಾವೆ, ಕೆಲವು ಫೈಲ್ಗಳು ತಾಲೂಕ್ ಪಂಚಾಯತಿ ಉಳ್ಕೊಂಡಿದ್ದಾವೆ. ಅದನ್ನ ಆಗ್ಬೇಕು ಅಂತ ಹೇಳ್ಬಿಟ್ಟಿದೆ. ಮತ್ತೆ ಅನುಕಂಪ ಆಧಾರಿತವಾಗಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ಸಂಬಳ ಕೊಡ್ತಾ ಇಲ್ಲ, ಕನಿಷ್ಠ ವೇತನ ಕೊಡ್ಬೇಕು ಅಂತ ಹೇಳ್ಬಿಟ್ಟು, ಬಾಕಿ ವೇತನ ಕೊಡ್ಬೇಕು ಅಂತ ಹೇಳ್ಬಿಟ್ಟು, ನಿವೃತ್ತಿ ಆಗಿರ್ತಕ್ಕಂಥವ್ರಿಗೆ ಗ್ರಾಚ್ಯುಟಿ ಕೊಡ್ಬೇಕು ಅಂತ ಹೇಳ್ಬಿಟ್ಟಿದೆ. ಮತ್ತೆ ಆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ನಿಗದಿ ಮಾಡ್ಬೇಕು ಅಂತ ಹೇಳ್ಬಿಟ್ಟಿದೆ. ಈ ತರ ಹತ್ತಾರು ಬೇಡಿಕೆಗಳು ಇಟ್ಬಿಟ್ಟಿದೆ. ಒಂದು ಮನವಿ ಪತ್ರವನ್ನು ನಾವು ಕೊಡ್ತಾ ಇದ್ದೀರಿ. ಇವತ್ತು ಅವರು ಆ ಇಲ್ಲ ಗ್ರಾಮ ಪಂಚಾಯತಿ ನೌಕರರು ಕೆಲಸ ಮಾಡ್ತಾ ಇದಾರೆ, ಅವ್ರ ಪರವಾಗಿ ನಾವು ಬೇಡಿಕೆಗಳು ಈಡೇರಿಸ್ತೀರ ಅನ್ನುವಂತ ಅದನ್ನ ಒಪ್ಕೊಳ್ತಾ ಇದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಈ ಮನವಿ ಪತ್ರವನ್ನ ಸ್ವೀಕರಿಸಿ ಏನಿದೆ ಅನ್ನುವಂಥದ್ದನ್ನ ಅವರು ಹೇಳ್ಬೇಕಾಗುತ್ತೆ ಅಂತ ವಿನಂತಿ ಮಾಡ್ತಾರೆ.
ಈ ದಿವಸ ಏನು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರ ಸಂಘದಿಂದ, ಅದರಲ್ಲೂ ಮುಳಬಾಗಿಲು ತಾಲೂಕಿನ ಸಂಘದಿಂದ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಅವರ ನ್ಯಾಯಯುತ ಬೇಡಿಕೆಗಳು ಸುಮಾರು ಮೂವತ್ತು ಅಂಶಗಳನ್ನು ಒಳಗೊಂಡಂತೆ ಮನವಿಯನ್ನ ಕೊಟ್ಟಿದ್ದಾರೆ. ಸುಮಾರು ಹದಿನೈದಕ್ಕೂ ಹೆಚ್ಚು ಜಿಲ್ಲಾ ಪಂಚಾಯಿತಿ ಹಂತದಲ್ಲಿ ಮತ್ತು ತಾಲೂಕ್ ಪಂಚಾಯಿತಿ ಹಂತದಲ್ಲಿ ನಾವು ಅವರಿಗೆ ಪರಿಹಾರವನ್ನು ನೀಡಬಹುದಂತಹ ಅಂಶಗಳು ಕಂಡು ಬಂದಿದ್ದಾವೆ.
ಇಪ್ಪತ್ತೈದು ಮಾಡ್ಬೋದು ಸರ್.
ಇನ್ನು ಹದಿನೈದಕ್ಕೂ ಹೆಚ್ಚು ಸರ್ಕಾರದ ಗಮನಕ್ಕೆ ತಂದು ಸರ್ಕಾರದ ಹಂತದಲ್ಲಿ ಅನುಮತಿಯನ್ನ ಪಡೆದು ಪರಿಹಾರ ಮಾಡಬೇಕಾದಂತ ವಿಷಯಗಳಿದ್ದಾವೆ. ಈ ನಿಟ್ಟಿನಲ್ಲಿ ಈಗಾಗಲೇ ಗ್ರಾಮ ಪಂಚಾಯಿತಿ ನೌಕರರ ಸಂಘದಿಂದ ಸಹ ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಏನು ದೈನಂದಿನ ಕೆಲಸಕ್ಕೆ ಮರಳಿದ ತಕ್ಷಣ ಅವರ ನ್ಯಾಯಯುತ ಬೇಡಿಕೆಗಳಾದ ಮುಖ್ಯವಾಗಿ ಏನು ಅನುಮೋದನೆ ಮಾಡಬೇಕಂತ ಹೇಳಿದ್ದಾರೆ. ಖಂಡಿತ ವಿದ್ಯಾಭ್ಯಾಸ ಇರ್ ಇಲ್ಲದೆ ಇಲ್ಲದೆ ಇದ್ರೂ ಸಹ ಆ ಏನು ಒಂದು ಮನವಿಯನ್ನು ಕಳಿಸಿದರೆ ಕರ್ನಾಟಕ ಸರ್ಕಾರದ ಆದೇಶದ ಮಾರ್ಗಸೂಚಿಗಳ ಪ್ರಕಾರ ಕೂಡಲೇ ನಾವು ಒಂದು ಅಥವಾ ಎರಡು ದಿವಸದಲ್ಲಿ ಎಲ್ಲಾ ಕಡತಗಳನ್ನ ತರಿಸಿ ಜಿಲ್ಲಾ ಪಂಚಾಯತಿಗೆ ನಾವು ಕಳಿಸ್ಕೊಡ್ತೀವಿ ಅನುಮೋದನೆಗೆ.
ಇಲ್ದ ಇದ್ರು
ಅದು ಮುಖ್ಯವಾದ ಬೇಡಿಕೆ ಅವರದು. ಇನ್ನು ಗ್ರಾಚ್ಯುಟಿ ಇರ್ಬೋದು, ಈಗಾಗಲೇ ಪಂಚಾಯತಿಗಳಿಗೆ ನಿರ್ದೇಶನವನ್ನು ಕೊಟ್ಟಿದ್ದೀವಿ.
ಹಾಕಿವಿ.
ಕೆಲವೊಂದು ಪಂಚಾಯತಿಯಲ್ಲಿ ಮಾತ್ರ ಕೊಟ್ಟಿದ್ದಾರೆ. ಕೆಲವೊಂದು ಪಂಚಾಯತಿಯಲ್ಲಿ ಏನು ಡಿ ಸಿ ಬಿಯಲ್ಲಿ ಸ್ವಂತ ನಿಧಿಯಲ್ಲಿ ಹಣದ ಕೊರತೆ ಇದೆ ಅಂತ ಕಡೆ ಕೂಡಲೇ ಸ್ವಂತ ನಿಧಿಗೆ ಹೆಚ್ಚು ಗಮನವನ್ನ ಹರಿಸಿ ಆ ತೆರಿಗೆಯನ್ನ ಸಂಗ್ರಹಣೆ ಮಾಡಿ ಅದರಲ್ಲಿ ಬರುವಂತ ಹಣದಲ್ಲಿ ಇವರ ಹಿಂದಿನ ವೇತನ ಇರ್ಬೋದು, ಗ್ರಾಚ್ಯುಟಿ ಇರ್ಬೋದು, ಅದನ್ನೆಲ್ಲ ಸಹ ಹಂತ ಹಂತವಾಗಿ ಕೊಡಿಸ್ಕೊಡಕ್ಕೆ ಕೂಡಲೇ ಕ್ರಮ ವಹಿಸ್ತೀವಿ. ಅದರಿಂದ ಎಲ್ಲ ಅಂಶಗಳನ್ನ ಕೂಲಂಕುಷವಾಗಿ ನಮ್ಮ ಗೌರವಾಧ್ಯಕ್ಷರು ಬಂದಿದ್ದಾರೆ, ಅವ್ರ ಹತ್ರ ಸಹ ಚರ್ಚೆ ಮಾಡಿ ನಮ್ಮ ತಾಲೂಕಿನ ಅಧ್ಯಕ್ಷರು ಇದ್ದಾರೆ, ಅವ್ರನ್ನೂ ಸಹ ಕರೆಸ್ಕೊಂಡು ಪ್ರತಿಯೊಂದು ಅಂಶಗಳು ಸಹ ಪರಿಹಾರ ಆದಷ್ಟು ಬೇಗ ನಾವು ಕೊಡ್ತೀವಿ ಅಂತೇಳಿ ಸಮಸ್ತ ಎಲ್ಲ ನೌಕರ ಪರವಾಗಿ ತಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಒಂದೆರಡು ಮಾತು ಹೇಳಲು ಬಯಸ್ತೇನೆ. Thank you.